ಇವತ್ತಿನ ಈ ವಿಷಯ ಬರೀ ಕಥೆಯಲ್ಲ, ದಂತಕತೆ. ಹಾವೇರಿ, ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಕಂಡುಬರುವ ಈ ಹೋರಿ ಹಬ್ಬ ಗಂಡು ಮೆಟ್ಟಿದ ನಾಡಿನ ಕತೆ. ದೀಪಾವಳಿಗೆ ದೀಪದ ಜೊತೆಗೆ ಆರಂಭವಾಗುವ ಈ ಹೋರಿ ಹಬ್ಬ, ಅದು ರೈತರ ಬಿಡುವಿನ ಸಮಯದಲ್ಲಿ. ಈ ಹೋರಿ ಹಬ್ಬವೆಂದರೆ ಸಾಕು, ಲಾಭದ ಅಪೇಕ್ಷೆಯೇ ಇಲ್ಲದೆ ಹೋರಿಗಳನ್ನ ಮನೆ ಮಕ್ಕಳಂತೆ ಮೇಯಿಸುವರು ಪ್ರತಿಯೊಂದು ಮನೆಯಲ್ಲಿ. ಎದುರಾಳಿಗಳಿಗೆ ಶೆಡ್ಡು ಹೊಡೆದು ಹಬ್ಬ ಮಾಡಲು ಎತ್ತುಗಳನ್ನ ಹುಲಿಗಳಂತೆ ಮೇಯಿಸುವ ಹುಡುಗರು, ಆ ಹುಲಿಯಂತಹ ಹೋರಿಗಳನ್ನ ಹಿಡಿದು ತಮ್ಮ ಹೆಸರು ಮಾಡಿಕೊಳ್ಳುವ ಭರದಲ್ಲಿ ಗಂಡೆದೆಯ ಪೈಲ್ವಾನರು. ಕೈಯಿಂದ ಹಣ ಖರ್ಚಾಗುವುದೇ ವಿನಃ ಲಾಭದ ಅಪೇಕ್ಷೆ ಎಳ್ಳಷ್ಟು ಇಲ್ಲ. ಏನೇ ಆಗಲಿ, ಈ ಹೋರಿ ಹಬ್ಬ ಎಂದೆಂದಿಗೂ ಬೇಸರವೆನಿಸಿಲ್ಲ. ಈ ಜಾನಪದ ಕ್ರೀಡೆ ನಮ್ಮ ಜಿಲ್ಲೆಯ ಹೆಮ್ಮೆ. ಇದು ಎಲ್ಲರಿಗೂ ಸಿಗುವುದಲ್ಲ. ಹೋರಿಯ ಖರ್ಚಿಗಾಗಿ ದೂರದ ಊರಿಗೆ ದುಡಿಯಲು ಹೋಗುವ ಹುಡುಗರು, ಮನೆ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಸುವ ಮನೆಯವರು, ಜೀವದ ಭಯವೇ ಇಲ್ಲದೆ ಬೆನ್ನಟ್ಟುವ ಶಕ್ತಿಶಾಲಿ ಪೈಲ್ವಾನರು, ಹೋರಿ ಹಬ್ಬವನ್ನ ಆಯೋಜಿಸುವ ಆಯೋಜಕರು, ಹೋರಿ ಹಬ್ಬವನ್ನ ಜಗತ್ಪ್ರಸಿದ್ಧಿ ಮಾಡಲೇಬೇಕೆಂದು ಪಣತೊಟ್ಟು ಬಹುಮುಖ್ಯ ಪಾತ್ರ ವಹಿಸುವ ವಿಡಿಯೋಗ್ರಾಫರ್, ಜೊತೆಗೆ ಹೋರಿಗಳು ಯಾವ ಸಿನಿಮಾ ನಾಯಕರಿಗೂ ಕಮ್ಮಿ ಇಲ್ಲ ಎಂಬಂತೆ ಹೊಗಳಿ ಬರೆಯುವ ಡೈಲಾಗ್ ರೈಟರ್, ಇವರೆಲ್ಲರೂ ಕೂಡ ಒಂದು ಅಪೂರ್ವ ಸಮೂಹ. ಏನೋ ಗೊತ್ತಿಲ್ಲ, ಇವರಿಗೆ ಹೋರಿ ಹಬ್ಬವೆಂದರೆ ಎಲ್ಲಿಲ್ಲದ ವ್ಯಾಮೋಹ. ಕೋಟಿ ಕೊಟ್ಟರು ಸೇರದ ಜನ ಲಾಭವಿರದಿದ್ದರೂ ಸೇರುವರು. ಹೋರಿ ಹಬ್ಬವನ್ನ ಜಾತ್ರೆಯಂತೆ ಮಾಡುವರು. ಹೋರಿ ಹಬ್ಬವೆಂದರೆ ಅವರಿಗೆ ಎಲ್ಲ. ಯಾವ ಜಾನಪದ ಕ್ರೀಡೆಗಳ ಬಗ್ಗೆಯೂ ನಮಗೆ ವಿರೋಧವಿಲ್ಲ. ಆದರೆ ಜಲ್ಲಿಕಟ್ಟು, ಕಂಬಳಗಳಿಗೆ ಸಿಕ್ಕಂತಹ ಮನ್ನಣೆ ಯಾಕೆ ನಮ್ಮ ಹೋರಿ ಹಬ್ಬಕ್ಕೆ ಇಲ್ಲ? ಇದೆಲ್ಲವನ್ನು ಪ್ರಶ್ನಿಸಿ ಇದೇ ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾವೇರಿಯಲ್ಲಿ ಹೋರಿ ಹಬ್ಬದ ಉಳಿವಿಗಾಗಿ ನಮ್ಮ ಹೋರಾಟ. ಇದು ಇಲ್ಲಿಗೆ ನಿಲ್ಲಲ್ಲ. ನಮ್ಮ ಹೋರಿ ಹಬ್ಬ ನಮ್ಮ ಹೆಮ್ಮೆ, ನಮ್ಮ ಹಕ್ಕು, ನಮ್ಮ ಪರಂಪರೆ. ಅದು ಯಾರಪ್ಪನ ಸೊತ್ತು ಅಲ್ಲ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಈ ಹೋರಾಟ ಯಾರೊಬ್ಬರ ವಿರೋಧವಾಗಿಯೂ ಅಲ್ಲ, ಹೋರಿ ಹಬ್ಬದ ಉಳಿವಿಗಾಗಿ, ನಮ್ಮ ಹೆಮ್ಮೆಯ ಜಾನಪದ ಕ್ರೀಡೆಯ ಸಲುವಾಗಿ. ಈ ವಿಡಿಯೋ ನಿಮ್ಮನ್ನ ತಲುಪಿದೆ ಎಂದರೆ ಹೋರಿ ಹಬ್ಬವೆಂದರೇನು ನಿಮಗೆ ಅರ್ಥವಾಗಿರುತ್ತೆ. ಮನಸ್ಸಿನಿಂದ ನೋಡಿದಾಗ ಈ ಕ್ರೀಡೆ ಎಲ್ಲರಿಗೂ ಇಷ್ಟವಾಗುತ್ತೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಜೈ ಹೋರಿ ಹಬ್ಬವೆಂದು ಕಾಮೆಂಟ್ ಮಾಡಿ, ನಿಮ್ಮ ಬೆಂಬಲ ಸೂಚಿಸಿ. ಹೋರಿ ಹಬ್ಬದ ಉಳಿವಿಗಾಗಿ ಈ ಹೋರಾಟ, ದಯವಿಟ್ಟು ಸಹಕರಿಸಿ.